ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಮಾಲಯ ವೆಲ್ನೆಸ್ ಕಂಪನಿಯ ಮಾಲೀಕ ಯಾರಿದು? ಮೊಹಮ್ಮದ್ ಮನಾಲ್. ಇಂದಿನ ವಿಶೇಷ ಸಂಚಿಕೆ ಪ್ರಸಿದ್ಧ ಆಯುರ್ವೇದ ಕಂಪನಿ ಹಿಮಾಲಯ ವೆಲ್ನೆಸ್ನ ಕುರಿತು. ಮುಸ್ಲಿಂ ಕುಟುಂಬದಲ್ಲಿ ಜನಿಸಿದ ಮೊಹಮ್ಮದ್ ಮನಾಲ್ ಕಂಡ ಆಯುರ್ವೇದ ಫಾರ್ಮಸಿಯ ಕನಸು ನನಸಾಗಿದ್ದಾದರೂ ಹೇಗೆ? ಕರ್ನಾಟಕದ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಮನಾಲ್ ಸಾವಿರಾರು ಕೋಟಿಯ ಕಂಪನಿಯನ್ನ ಹುಟ್ಟು ಹಾಕಿದ್ದಾದರೂ ಹೇಗೆ ಎಂಬ ರೋಚಕ ಇತಿಹಾಸವನ್ನ ಇಂದು ನಾವು ನೋಡೋಣ. ಮನಾಲ್ ಕುಟುಂಬ ಮೂಲತಃ ಮೈಸೂರು ಸಮೀಪದ ತಿಪಟೂರಿನಲ್ಲಿ ಒಂದು ಸಾಮಾನ್ಯ ಕುಟುಂಬವಾಗಿತ್ತು. ಕಾರಣಾಂತರಗಳಿಂದ ದೆಹರಾದೂನಿಗೆ ಅವರ ಇಡೀ ಕುಟುಂಬ ವರ್ಗಾವಣೆಗೊಂಡಾಗ ಮೊಹಮ್ಮದ್ ಮನಾಲ್ ಅವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಇಲ್ಲಿಯೇ ಮುಗಿಸಿ ಕುಟುಂಬದೊಂದಿಗೆ ಹೊರಟರು. ಹೀಗೆ ಬೆಳೆದು ದೊಡ್ಡವರಾದ ಮೊಹಮ್ಮದ್ ಬಿಎಸ್ಸಿ ಬಾಟನಿ ಪದವೀಧರರಾದರು. ಪದವಿ ಮುಗಿಸಿ ಹಾಗೆ ಕೆಲಸಕ್ಕಾಗಿ ಸುತ್ತಾಡುತ್ತಿರುವಾಗ ದಾರಿಯಲ್ಲಿ ಹಳ್ಳಿಯ ಜನರು ರಾವಲ್ಪಿಯ ಸರ್ಪೆಂಟಿನಾ ಎಂಬ ಔಷಧೀಯ ಸಸ್ಯವನ್ನು ಕಾಡು ಆನೆಗಳನ್ನು ಶಾಂತಗೊಳಿಸಲು ಬಳಸುವುದನ್ನು ನೋಡಿ ಗಿಡಮೂಲಿಕೆಗಳ ಶಕ್ತಿಗೆ ಮೂಕ ವಿಸ್ಮಿತರಾದರು. ಆಗ ಹಳ್ಳಿಯ ಜನರೊಂದಿಗೆ ಸುಮ್ಮನೆ ಮಾತನಾಡಲು ತೊಡಗಿದ ಮನಾಲ್ ಗಂಟೆಗಳು ಕಳೆದು ಹೋದುದರ ಗಮನವೇ ಇಲ್ಲದೆ ತಲ್ಲೀನರಾಗಿದ್ದರು. ಹೀಗೆ ಆಯುರ್ವೇದದ ಶಕ್ತಿಗೆ ಆ ಘಟನೆಯಿಂದ ಪ್ರೇರಿತವಾಗಿ ಅವರು ಸಸ್ಯಾಧಾರಿತ ಔಷಧಿಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ಅಧ್ಯಯನ ಮಾಡಲು ತೀರ್ಮಾನಿಸಿದರು. ಕುಟುಂಬದ ಮತ್ತು ಗೆಳೆಯರ ಸಹಾಯದಿಂದ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಡೆಹ್ರಾಡೂನ್ನ ಉತ್ತರಾಖಂಡ್ನಲ್ಲಿ ಒಂದು ಚಿಕ್ಕ ಪ್ರಯೋಗಾಲಯವನ್ನು ಆರಂಭಿಸಿ ಅದಕ್ಕೆ the ಹಿಮಾಲಯ ಡ್ರಗ್ ಕಂಪನಿ ಎಂದು ಹೆಸರು ನೀಡಿದರು. ಅಲ್ಲಿಂದ ಶುರುವಾದ ಪುಟ್ಟ ಕಂಪನಿ ಇಂದು ಸಾವಿರಾರು ಕೋಟಿಗೆ ಬೆಲೆ ಬಾಳುವ ಪ್ರಸಿದ್ಧ ಆಯುರ್ವೇದ ಕಂಪನಿಯಾಗಿದ್ದು ಇತಿಹಾಸ. ಪ್ರಾಚೀನ ಆಯುರ್ವೇದದ ಔಷಧಿಗಳನ್ನು ವೈಜ್ಞಾನಿಕವಾಗಿ ಸಾಬೀತುಪಡಿಸಿ ವಿಶ್ವದ ಮುಂದೆ ತರಬೇಕೆಂಬ ಅವರಿಗಿದ್ದ ಗುರಿ ಸಾಕಾರಗೊಂಡಿದ್ದು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ. ಸೆರ್ಪಿನಾ ಎಂಬ ರಕ್ತದೊತ್ತಡ ಹೈ ಬಿಪಿ ನಿಯಂತ್ರಕ ಔಷಧಿ ಬಿಡುಗಡೆಗೊಂಡು ಪ್ರಪಂಚದಾದ್ಯಂತ ಸದ್ದು ಮಾಡಿದಾಗ. ಇನ್ನು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಿಡುಗಡೆಗೊಂಡ Liv fifty two liver protective ಔಷಧಿ ಪಾಶ್ಚಿಮಾತ್ಯ ವೈದ್ಯಕೀಯ ಕ್ಷೇತ್ರವನ್ನು ಹುಬ್ಬೇರುವಂತೆ ಮಾಡಿತು. ಹೀಗೆ ಹಿಮಾಲಯ ಡ್ರಗ್ ಕಂಪನಿ ಕಾಲಕ್ರಮೇಣ ಹಿಮಾಲಯ ವೆಲ್ನೆಸ್ ಕಂಪನಿಯಾಗಿ ಬೆಳೆಯಿತು. ಸೈಂಟಿಫಿಕ್ ಆಯುರ್ವೇದದ ಕನಸನ್ನು ಹೊತ್ತ ಮೊಹಮ್ಮದ್ ಮನಾಲ್ ರವರು ಒಂದು ಸಸಿಯನ್ನು ಬೃಹತ್ ಹೆಮ್ಮರವಾಗಿ ಬೆಳೆಸಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಿಧನರಾದರು. ಅವರ ಮರಣದ ನಂತರ ಅವರ ಕುಟುಂಬದವರು ಕಂಪನಿಯನ್ನು ಮುಂದುವರಿಸಿದರು. ಇಂದಿಗೂ ಕಂಪನಿ ಸಂಪೂರ್ಣವಾಗಿ ಮನಾಲ್ ಕುಟುಂಬದ ಮಾಲೀಕತ್ವದಲ್ಲಿ ಇದೆ. ಸದ್ಯ ಬೆಂಗಳೂರಿನ ಮಾಕಳಿಯಲ್ಲಿ ಪ್ರಧಾನ ಕಚೇರಿ ಇದ್ದು, ಕಂಪನಿಯ ಉತ್ಪನ್ನಗಳು ಈಗ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಮಾರಾಟವಾಗುತ್ತಿವೆ. ಹಿಮಾಲಯ ಕಂಪನಿಯು ಆಯುರ್ವೇದ ಔಷಧಿ ಮಾತ್ರವಲ್ಲದೆ baby care, personal care, pet care, ಪೌಷ್ಟಿಕಾಂಶ ಉತ್ಪನ್ನಗಳ ಉತ್ಪಾದನೆಯಲ್ಲೂ ಮುಂಚೂಣಿಯಲ್ಲಿದೆ.
ಅಷ್ಟೇ ಅಲ್ಲದೆ ಪಶು ಆಯುರ್ವೇದದಲ್ಲೂ ತನ್ನ ರಿಸರ್ಚ್ಗಳ ಮೂಲಕ ಅನೇಕ ಔಷಧಿಗಳನ್ನು ಪರಿಚಯಿಸಿದೆ. Herbal medicine is the future of healing, nature is the best laboratory ಎಂಬ ಮನಾಲ್ ಅವರ ಘೋಷವಾಕ್ಯದಂತೆ ಈ ಸಂಸ್ಥೆಯನ್ನು ಮೀರಜ್ ಮನಾಲ್ ಅವರು ಮುನ್ನಡೆಸುತ್ತಿದ್ದಾರೆ. ನಾನು ಪದವೀಧರನಾಗಿರಲಿಲ್ಲ, ಆದರೆ ನಿಸರ್ಗವೇ ನನ್ನ ಗುರು, ಔಷಧಿಗಳ ಅಂತರಂಗವನ್ನು ನಿಸರ್ಗದಿಂದಲೇ ಕಲಿತೆ ಎಂಬ ಮನಾಲ್ ಅವರ ಮಾತು ಇಂದಿನ ಪೀಳಿಗೆಗೂ ಸ್ಫೂರ್ತಿದಾಯಕವಾಗಿದೆ. ಹಿಮಾಲಯ ವೆಲ್ನೆಸ್ನಲ್ಲಿ ನಡೆಯುತ್ತದೆ ವಿಜ್ಞಾನ ಮತ್ತು ಆಯುರ್ವೇದದ ಸಂಯೋಜನೆ. ಹಿಮಾಲಯವು ಪ್ರತಿ ಔಷಧಿಯನ್ನು ಆಯುರ್ವೇದದ ಶಾಸ್ತ್ರ ಮತ್ತು ಆಧುನಿಕ ಸಂಶೋಧನೆಗಳ ಆಧಾರದ ಮೇಲೆ ತಯಾರಿಸುತ್ತದೆ. ಅದಲ್ಲದೆ ಅವರ ಲ್ಯಾಬ್ಗಳಲ್ಲಿ ಆರುನೂರಕ್ಕೂ ಹೆಚ್ಚು ವಿಜ್ಞಾನಿಗಳು ಕೆಲಸ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಹಿಮಾಲಯವು ಸಾಮಾಜಿಕ ಆರೋಗ್ಯ ಶಿಬಿರಗಳು, ಗ್ರಾಮೀಣ ಶಿಕ್ಷಣ, ಪರಿಸರ ಸಂರಕ್ಷಣೆ ಮೊದಲಾದ ಯೋಜನೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತದೆ. ಕಂಪನಿಯು Dubai, U A E, America, Mexico, Sri Lanka, Nepal ಮೊದಲಾದ ದೇಶಗಳಲ್ಲಿಯೂ ಶಾಖೆಗಳನ್ನಿರಿಸಿದೆ. ವೆಲ್ನೆಸ್ ಫಾರ್ ಆಲ್, ಎಲ್ಲರಿಗೂ ಆರೋಗ್ಯ ಎಂಬಂತೆ ಅವರು ಆಯುರ್ವೇದದ ಶಕ್ತಿ ಪ್ರತಿ ಮನೆಯಲ್ಲೂ ತಲುಪಬೇಕು ಎಂಬ ಧ್ಯೇಯದಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಿಮಾಲಯವು ಗ್ರಾಮೀಣ ಭಾಗದ ಮಹಿಳೆಯರಿಗೆ ಉದ್ಯೋಗಾವಕಾಶ ನೀಡಿ ಸ್ವಾವಲಂಬನೆಯನ್ನು ಹೆಚ್ಚಿಸುವ ಪ್ರಾಜೆಕ್ಟ್ ಲಕ್ಷ್ಮಿ ಎಂಬ ಕಾರ್ಯಾಚರಣೆಯನ್ನು ನಡೆಸಿದೆ. ಶಿಕ್ಷಣ, ಮಾರಾಟ, ಕೌಶಲ್ಯ, ಗ್ರಾಹಕ ಸಂಬಂಧ, ಹೆಚ್ಚಿನ ಜ್ಞಾನದೊಂದಿಗೆ ಮಹಿಳೆಯರು ಮೈತ್ರಿ ವ್ಯವಹಾರ ಮಾಡುತ್ತಿದ್ದಾರೆ. ಮುಸ್ಕಾನ್ ಎಂಬ ಕಾರ್ಯಾಚರಣೆಯಲ್ಲಿ ಕ್ಲೆಫ್ಟ್ ಲಿಪ್ ಅಥವಾ ಕ್ಲೆಫ್ಟ್ ಪ್ಯಾಲೆಟ್ ಇರುವ ಮಕ್ಕಳಿಗೆ ಉಚಿತ ಶಸ್ತ್ರಚಿಕಿತ್ಸೆ ನೀಡಲಾಗುತ್ತಿದೆ. ಕೃಷಿ, ಪರಿಸರ ಸಂರಕ್ಷಣೆ ಮತ್ತು ಕೃಷಿಕರಿಗೆ ಸಹಾಯ. ಕಿಸಾನ್ ಮಿತ್ರ ಯೋಜನೆಯಡಿ ಹಿಮಾಲಯವು ಸಣ್ಣ ಮತ್ತು ಅತಿದೊಡ್ಡ ವಾರ್ಷಿಕ ರೈತರಿಗೆ ವೈದ್ಯಕೀಯ ಔಷಧಿ ಸಸ್ಯಗಳ ಕೃಷಿಯಲ್ಲಿ ಸಹಾಯ ಮಾಡುತ್ತಿದೆ. ಇದು ವೀಕ್ಷಕರೇ, ಹಿಮಾಲಯ ಎಂಬ ಕಂಪನಿ ಅಗಾಧವಾಗಿ ಬೆಳೆದ ರೀತಿ. ಇದು ಕೇವಲ ಒಂದು ಕಂಪನಿಯ ಹುಟ್ಟಿನ ಕಥೆಯಲ್ಲ, ಒಬ್ಬ ಯುವಕನ ಆಸಕ್ತಿಯ ಶಕ್ತಿಯ ಕತೆ. ಆನೆಯನ್ನ ಥಂಡ ಹೊಡೆಸುವ ಶಕ್ತಿ ಇರುವ ಗಿಡಮೂಲಿಕೆಗಳು ಮನುಷ್ಯನ ರೋಗಗಳನ್ನು ಸಹ ನಾಶ ಮಾಡಬಲ್ಲವೇ ಎಂಬ ತರ್ಕಕ್ಕೆ ಮೊಹಮ್ಮದ್ ಮನಾಲರು ಕಂಡುಕೊಂಡ ಉತ್ತರ. ಆಯುರ್ವೇದದ ಜ್ಞಾನ ಪ್ರಕೃತಿಯ ಒಡನಾಟದಲ್ಲಿ ಕಥೆಯಂತೆ ಶುರುವಾಗಿ ದಂತಕಥೆಯಾಗಿ ಬೆಳೆದು ನಿಂತಿರುವ ಕಂಪನಿಯ ಬಗೆಗಿನ ಸುಲಭವಾಗಿ ಎಲ್ಲಿಯೂ ಸಿಗದಂತಹ ಮಾಹಿತಿ ಇದಾಗಿತ್ತು ಮಿತ್ರರೇ, ಮೊಹಮ್ಮದ್ ಮನಾಲರ ಅವರ ಕನಸಿನ ಹಾಗೂ ಹಿಮಾಲಯ ವೆಲ್ನೆಸ್ ಕಂಪನಿಯ ಕುರಿತಾದ ಮಾಹಿತಿ. ಮುಂದಿನ ಸಂಚಿಕೆಗಳಲ್ಲಿ ಇನ್ನಷ್ಟು ಆಸಕ್ತಿಕರ ಆಯುರ್ವೇದದ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.